ಲೇ ಗುಂಡ್ಯಾ, ಇಲ್ಲೇ ಐತಲೇ ಗೊಂಜಾಳ ಹೊಲ. ಇದ್ರಾಗ ಏನಾರ ಮಾಡಿ ಮುರಿಯಾನ ಹೆಂಗ?
ಮುರಿಯಾನ ಬಾ, ಹೋಗನ್ ಬಾ ಮುರಿಯಾನ.
ಹಾ ಮುರಿಯಾನ. ಲೇ ಗುಂಡ್ಯಾ, ಇಲ್ಲ ಅಡಿ ಮಗ ಗೊಂಜಾಳ ಚಲೋ ಇಲ್ಲ, ಒಳಕ್ ಹೋಗಿ ಮುರ್ಕೊಂಬರ್ತಾನೇನ?
ಓ
ಹಾ ಒಳಗ್ ಹೋಕಾನಿ, ಯಾರ ಬಂದ್ರು ನೋಡ್ಕೊಂಡ್ರೇನ?
ಮುರ್ಕೊಂಬಾ ಹೋಗ, ಒಳಗ ಹೋಗಿ ನೋಡ್ಕೊಂತಾನ ಹೋಗು,
ಹಾ ಸರಿ, ನಾ ಒಳಗ್ ಹೋಗಿ ಮುರ್ಕೊಂಬರ್ತಾನ ಹಂಗಾರ.
ಮುರ್ಕೊಂಬ. ಬಸಣ್ಣ ದೌಡ್ ಬಾರು, ಬಸಣ್ಣ ದೌಡ್ ಬಾರು.
ಏ ಕಡ್ರಲ್ಲಿ ಎಲ್ಲಿ
ಬಾ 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 ಬಾ, ಒಳಗ್ ಏನದಾವ ಮರ್ಯ ಗೊಂಜಾಳ ಇವು, ಒಳಗ್ ಬಾರಿ ಅದಾವ ನೋಡು ಗೊಂಜಾಳ.
ಬದ್ಮಾಸ್ ನಮ್ಮ ಮಕ್ಕಳು ಇಲ್ಲಿ ಗೊಂಜಾಳ ಮುರಿಯಾಕ ಬಂದಾರ. ಇಲ್ಲಿ ಎಲ್ಲದಾರ ಏನು? ಬರ್ರಿ ಸರ, ಏನ್ರಿ ನೀವು ಬರ್ರಿ, ಇನ್ನೊಂದ್ ಸ್ವಲ್ಪ ಮುರ್ಕೊಂಬಂದ್ ಹಾಕ್ ಬರ್ರಿ ಇಲ್ಲಿ ಈ ಕಡೆ. ಏನ್ ಗೊತ್ತಾಗತ್ತಿಲ್ಲ, ಬರ್ರಿ. ಲೇ ಮಗನ, ಇನ್ನೊಂದ್ ಸ್ವಲ್ಪ ಚೆನ್ನಾಗಿದ್ದದ್ದು ಮುರ್ಕೊಂಬಂದ್ ಹಾಕ್ಲಿ ಚೀಲ್ದಾಗ. ಹೋಗಿ ಇನ್ನೊಂದ್ ಸ್ವಲ್ಪ ನೀ ಏನ್ ಬೆಳೆಸಿಟ್ಟಿ ನೋಡು, ಗೊಬ್ಬರ ಗಿಬ್ಬರ ಹಾಕಿ ಬಾ ಮಗನ, ಹಾಕ್ ಬಾ. ಇನ್ನೊಂದ್ ಸ್ವಲ್ಪ ನೋಡಿ ಆ ಕಡೆ ತಗೊಂಬಂದು ಇನ್ನೊಂದ್ ಸ್ವಲ್ಪ ಮುರಿ ಆ ಕಡೆ ಈ ಕಡೆ ಎಲ್ಲ ತಗೊಂಬಂದ್ ಹಾಕಿ ಈ ಕಡೆ ಬಾ. ಚೀಲ ಹೆಂಗಿದ್ರು ತಗೊಂಬಂದಿದ್ದಿ.
ಸುಮ್ಮನ್ ಮನ್ಯಾಗ ಕುತ್ಕೊಂಡಿದ್ನ ಮರಿ ಅವನು ಗುಂಡ್ಯ ಹಾಳು ಮಾಡಿಬಿಟ್ನಪ್ಪ ಯಪ್ಪ.
ಯಾರ್ರಿ ಅವ? ಪೊಲೀಸರಿಗೆ ಚಳ್ಳ ಹಣ್ಣು ತಿನ್ಸ್ಯಾನ ಅಂದ್ರ ಅವ ಕಳ್ಳ ನನ್ನ ಮಗ ಎಂತವ್ ಇರ್ಬೋದವ.
ಹೋಯ್ತು ಬಿಡ್ರಿ.
ಹೆಲ್ಮೆಟ್ ಹಾಕೊಂಡ್ ಬರ್ಬೇಕಲ್ಪ, ಹಂಗ ಅಡ್ಡಾಡ್ಕೊಂಡ್ ಬಂದ್ರ ಹೆಂಗ?
ಹೊಲ್ಕ ಬಂದಿದ್ರೆ
ಹಾ, ಹೆಲ್ಮೆಟ್ ಗಿಲ್ಮೆಟ್ ಬಿಟ್ಟು ಬರಬಾರ್ದು.
ಇಲ್ರಿ
ತಲೆಗೆ ಏನಾರು ಹೊಡೆದ್ ಬಿದ್ರೆ ಏನ್ ಮಾಡ್ತೀರಿ? ಹೆಲ್ಮೆಟ್ ಇಲ್ದಂಗ ಅಡ್ಡಾಡ್ಬೇಕು ಗೊತ್ತಿಲ್ಲ.
ಇಲ್ರಿ ಸರ, ಮನ್ಯಾಗಿಲ್ರಿ, ಇಲ್ಲೇ ಗದ್ದೆ ಬಂದಿಲ್ರಿ.
ಹಾ, ಬಂದ್ ಮಾಡಿ ಗಾಡಿ ಬಂದ್ ಮಾಡ್ಕೊಂಡ್ ಹಂಗ ಚಾಲು ಮಾಡ್ಕೊಂಡ್ ಇರ್ತೀವಲ್ಲ.
ಹಂಗ ತಾವು ಇಲ್ಲೇ ದಿಗಳ್ಳ ರೀ.
ಯಾವ್ರವ್ರು? ದಿಗಾಳಿ.
ಹ್ಞೂ,
ಲೈಸೆನ್ಸ್
ಮನ್ಯಾಗ ಅದಾವ್ರಿ ಅವು ಲೈಸೆನ್ಸ್. ಮಾವ ಹತ್ತೆ ಇಟ್ಕೊಂಡ್ರಿ ತೊಯ್ತಾವ್ರಿ ಅಂದ್ರೆ
ಮತ್ ಗಾಡಿ ಮನೆ ಬಿಟ್ಟು ಅಡ್ಡಾಡ್ಕೊಂತ ಬರ್ಬೇಕು.
ಇಲ್ರಿ, ಅವು ತೊಯ್ತಾವ್ರಿ, ಅದ್ರಾಗ ನಾಟಕ ಇಟ್ಕೊಳಕ್ ಬರಲ್ರಿ, ಹಂಗ ಮನ್ಯಾಗ ಅದಾವ,
ಹೋಯ್ತವ ಅಂದ್ರ ಗಾಡಿ ಐತಪ್ಪ, ಇಲ್ಲಿ ಹಿಂದ್ ಇಟ್ಕೋಬೇಕು, ಇಲ್ಲಿ ಇಟ್ಕೋಬೇಕು.
ಅದ್ರಾಗ ಇಟ್ಕೊಳಕ್ ಬರಲ್ಲ.
ಹಾ, ಬಗೆ ಗಿಗೆ ಎಲ್ಲ ಚೆಕಪ್ ಆಗೈತ?
ಹ್ಞೂ,
ಗಾಡಿ ಹೆಲ್ಮೆಟ್ ಇಟ್ಕೊಂಡ್ ಅಡ್ಡಾಡ್ಬೇಕಾ?
ಐತಿ ಮನ್ಯಾಗ ಐತಿ.
ಸಿಟಿ ಬಿಟ್ಟು ಹಳ್ಳಿಗೆ ಹಾಕ್ಸಂದ್ರ ನಮ್ ಸರ್ವಿಸ್ ಒಳಗನ ಇಂಥ ಕಳ್ರು ನೋಡಿಲ್ಲ. ಅಂತ ಸಿಟಿ ಒಳ ಬಿಟ್ಟು ಹಳ್ಳಿ ಬಂದವಿ. ಇಂಥ ಕಳ್ಳ ನನ್ ಮಕ್ಳು ಹಳ್ಳ್ಯಾಗ ಅದಾರ ಅಂತೇಳಿ ಇವತ್ತ ಗೊತ್ತಾಗಿದ್. ಏನ್ ತಪ್ಸ್ಕೊಂಡ್ ಹೋದ್ರಿ ಅವ? ಪಿಸಿ ಕೈಯನ್ ಚೀಲ ಕಸ್ಕೊಂಡು ಹೋಗಿ ಹೋಗ್ಯಾನ ಅಂತ.
ನಮ್ಮ ಸಾಹೇಬ್ರು ಇಲ್ಲೇ ನಿಂತಾರಲ್ಲ
ಸ್ವಲ್ಪ
ಸರ, ಭಾಳ ಹೊತ್ತ ತಡ್ರಿ ಬಂದ.
ಬಂದ್ ಭಾಳ ಆತತ್. ಎಲ್ಲಿ ಹೋಗಿದ್ರಿ ನೀವು? ಇಷ್ಟೊತ್ತಾತ್ರ ಲೇಟ್ ಆಗ್ಬಿಡ್ತಲ್ಲ
ಇಲ್ರಿ ಬಾ, ಸ್ಟೇಷನ್ ನೋಡಿದೆ, ನೀವು ಕಾಣಲಿಲ್ಲ
ಅಲ್ರಿ ಪಿಸಿ. ಆ ಮೊನ್ನೆ ಕಳ್ಳ ಗಂಟೆ ಕಸ್ಕೊಂಡ್ ಹೋದ್ನಲ್ಲ, ಸಿಗ್ತಾ ರೊಕ್ಕದ ಗಂಟೆ ಅದ ಇಸ್ಪೇಟ್ ಆಡೋದು ಹಿಡ್ದಿದ್ವಲ್ಲ, ಎಲ್ಲಿ ಬಿಟ್ರಿ ಅದ?
ಸರ. ಅವನು ಎಲ್ಲ ಡೀಟೇಲ್ ತಿಳ್ಕೊಂಬಂದ್ಬಿಟ್ಟನ್ರಿ.
ರೀ? ಏನ್ ಮಾಡ್ತೀರ ಗೊತ್ತಿಲ್ಲ, ಅವನು ಒಟ್ಟು ಹಿಡಿಬೇಕು. ನಾನು ಸಿಟಿ ಬಿಟ್ಟು ಇಲ್ಲಿ ಹಳ್ಳಿಗೆ ಯಾಕೆ ಹಾಕ್ಸಿ ಅಂದ್ರೆ ಗೊತ್ತಾನ? ಅಂತ ಕಳ್ಳನ ಮಗನ ಯಾವಾಗ ನೋಡಿಲ್ಲ. ಅದ್ರ ಸಂಬಂಧ ನಾನು ನಿದ್ದೆ ಇಲ್ಲ, ಗೊತ್ತೈತೆ ಇಲ್ರಿ? ಇವತ್ತು ಎಷ್ಟೊತ್ತಿದ್ರೆ ಹಿಡಿಬೇಕು ಅವನ್ನ. ಹೋರಿ, ಎಲ್ಲಿ ಎಲ್ಲಿ ಅದ ನೋಡಿ ಹೋರಿ, ರೂಟಿ ಹೋರಿ. ಕೆಲಸ ಮಾಡಿ ಪಿಸಿ, ನಿಮಗೇನ್ ಬಗ್ಗಂಗ್ ಕಾಣಲ್ಲವ ಅವ್. ನಾನು ಯಾರು ಬೆಂಗಳೂರು ಅನ್ನೋ ತೋರ್ಸ್ಬೇಕಾಗೈತಿ. ನಡ್ರಿ ಹೋಗ ನೋಡ್ರಿ, ಇಬ್ರು ಹೋಗ ನೋಡ್ರಿ, ಹತ್ರ ಗಾಡಿ ಹತ್ರ ತೋರಿ, ಫೋನ್ ತಗೋರಿ, ಹಿಡ್ಕರಿ. ಅವ್ನು ಬೆಡ್ ಹತ್ತಿದ್ರೆ ಕರೆಕ್ಟ್ ಆಕ ನಾವು.
ಹೊಡ್ರಲೆ ಹೊಡ್ರಲೆ, ನೀವು ಏಟು ಹೊಡಿತೀರ ಹೊಡ್ರಲೆ, ಇವೇನು ಲೆಕ್ಕಲ್ ತಗರ್ಲೆ ನನಗೆ ಇಷ್ಟೊತ್ತಿಗೆ ಭಾಳ ಆಗ್ಯಾವ.
ನೀವು ಇವನು ಹಿಡ್ದ ಭಾಳ ಒಳ್ಳೆ ಕೆಲಸ ಮಾಡಿದ್ರಿ ನೋಡ್ರಿ ಗೌಡ್ರ. ಈ ನನ್ನ ತಪ್ಸ್ಕೊಂಡ್
ಹೊಡ್ರಿ ಹೊಡ್ರಿ ನೋಡ್ತಾನಂತ ಹೊಡ್ರಿ.
ಮೊನ್ನೆ ರೊಕ್ಕದ ಇಸ್ಪಟ್ಟಿನ ಗಂಟು ಹೊತ್ಕೊಂಡ್ ಓಡ್ ಹೋಗಿ ನಮ್ಮನ್ನ ತಪ್ಸ್ಕೊಂಡ್ ಚಳ್ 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 ತಿನ್ಸನ್ರಿ ಅವ.
ಹಾ ಸರ, ಇವನ್ ಮಾತ್ರ ಬಿಡಬೇಡ್ರಿ. ಇವನ್ಗೆ ಬಾಳ ಅಂದ್ರ ಬಾಳ ಕಳು ಮಾಡಾತನ್ರಿ. ಒಂದ್ ವಾರ ಆತ್ರಿ ಇವ್ನ್ ಹಿಡಿಲ್ಲಂಗ. ಇವನು ಬರೀ ಕಳು, ಯಾರ್ ಕಳು ಮಾಡಾತಂತ ವಾರ ಗಂಟ್ಲೆ ತಿನ್ನ ಊಟ ಗೀಟ ಎಲ್ಲ ಬಿಟ್ಟು ಇಲ್ಲಿ ಕಾಯಕಂತ ಕುಂತೇನ್ರಿ. ಇವ್ನ್ ಬಿಡ್ಬ್ಯಾಡ್ರಿ ಸರ ಇವನ್ಗೆ.
ಇವ ಹಳ್ಳಿವ ಅಂತಂದು ನಾನು ಒಳ್ಳೆ ತಂದಿಂದ ಬಿಡಾಕ್ ಹತ್ತಿದ್ರಿ. ನನ್ನ ರೊಕ್ಕದ ಗಂಟೆ ಕೈಯಂದ್ ಕಸ್ಕೊಂಡ್ ಹೋಗ್ಯಾನ್ರಿ ಇವ.
ಬಿಡು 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 ಬಿಡು
ನನ್ನ ಕೈಯಂದ್ ನಾನು ನಮ್ ಸರ್ ಕೈಯಾಗ ಒಳ್ಳೆವ ಅಂತಂದು ಹೇಳಿ ಬಿಡ್ಸಾಕ್ ಹೋದ್ರ ನನ್ನ
ಮಾಡ್ತೀಯ ಮಾಡ್ತೀಯ? ನಾವಂದ್ರೆ ಯಾರು ಹೇಳ? ನಾವಂದ್ರೆ ಯಾರು?
ಪೊಲೀಸ್ರಿ
ಜೋರು ಹೇಳ.
ಹೇಳ ಜೋರ್ ಹೇಳ,
ಪೊಲೀಸ್ರಿ
ಆ ಪೊಲೀಸ್ರಂದ್ರ ಈ ಭಯ ಇರ್ಬೇಕಲ್ಲ ತಮ್ಮ.
ಜೋರು ಜೋರು ಜೋರು.
ಪೊಲೀಸ್ರಿ.
ಪೊಲೀಸ್ ಅಂದ್ರ ಈ ಭಯ ಇರ್ಬೇಕು ನಿನಗ.
ನಿಮಗೆ ಮಾತತ್ತಲ್ರಿ ನಿಮಗೆ.
ಅಲ್ಲ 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 ಮಗನ, ಏನಲ್ಲೇ ಸುಸ್ತು ಮಾಡಿದೆ. ಸೀಟ್ಯಾಗು ಇಷ್ಟು ಸುಸ್ತಾಗಿದ್ದಿಲ್ಲ ನಾನು. ನಿನ್ನ ಸಂಬಂಧ ಹಳ್ಳ್ಯಾಗ ಬಂದ ಮ್ಯಾಲ ಎಷ್ಟು ಸುಸ್ತು ಮಾಡಿಬಿಟ್ಟಲ್ಲ. ಇಪ್ಪಟ್ಟು ಎಲ್ಲಾ ಬಿಟ್ಟು ಗೊಂಜಾಳ ಕಾಳು ಮಾಡ್ಕೊ. ಇಸ್ಬಟ್ ಆಡೋದಾತು, ಇಪ್ಪಟ್ಟು ಗೊಂಜಾಳ ಕಾಳು ಮಾಡಕತ್ತಿ ಸೀಸನ್ನಾಗ. ಬಿಸಿ ಇವನು ಬಿಡಬಾಡ್ರಿ ಅವ.
ಅಲ್ರಿ ಸರ, ಮತ್ತೀಗ ಎಲ್ಲಾನು ಬಿಟ್ರಿ ನೀವ.
ಹಾ ಹಾ
ಈಗ ಈಗ ಹೋಯ್ತು ಸ್ಟೇಷನ್ಗೆ ಹೋಯ್ತೇವಿ ಇವನ. ಎಲ್ಲಾನು ಬಿಟ್ಟು ಮುಂದೆ ಏನ್ ಮಾಡ್ತಾನ ಅನ್ನೋದು ಯಾರಿಗ್ ಗೊತ್ತ್ರಿ?
ಇಲ್ಲ ಇಲ್ಲ, ಅವನ ಸ್ಟೇಷನ್ನಾಗ ಬೆಂಡ್ ಎತ್ತ ನಾವ. ಒಂದ್ ಕೆಲಸ ಮಾಡ್ರಿ, ನೀವು ಬಿಡ್ರಿ ಇಲ್ಲಿ. ಅವ ನಿಮ್ಮ ಗಾಡ್ಯಾಗಂತೂ ಬಗ್ಗಲ್ಲ ಅವ.
ಏ ಬಗ್ಗಲ್ ಬಿಡ್ರಿ ಅವ್ರು ನಮ್ಗ.
ನನ್ನ ಬೈಕ್ನಾಗ ಬರ್ತಾನೆ ನಡಿ. ಸ್ಟೇಷನ್
ಈ ಮಗ
ಹತ್ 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 ಹತ್
ನನ್ನ ಕೈಯನ್ ಗಂಟು ಕಸ್ಕೊಂಡ್ ಹೋಗ್ಯಾನ. ಇವತ್ತು ನಮ್ಮ ಸರ್ ಕೈಯಾಗ ತಪ್ಪಿಸ್ಗ್ಯಾನ ನೋಡೋಣ. ಇವತ್ತು ಭಾಳ ಕಷ್ಟ ಐತಿ ನಿಂದು.
ಹತ್ತಲೆ ಹತ್ತಲೆ ಹತ್.
ಹತ್ ಹತ್ ಸರ, ಭಾಳ ಹುಷಾರಿ ಅವನ್ನ.
ಅಯ್ಯ ಹತ್ತಗ ನೀವು ಬರ್ರಿ, ಲಗು ಬರ್ರಿ, ಹಿಂದ್ ಬೈಕ್ ತಗೊಂಡ್ ಬರ್ರಿ.
ಬಂದ ಬಿಟ್ರಿ ಈಗ ನಮಗೆ.
ಪಟ್ ನಾನು ಹಿಡ್ಕವಂತ್ರಿ ತಡ್ರಪ್ಪ ಪೊಲೀಸ್ ಮಾಮಗಳ, ಹಿಡ್ಕರಿ ಪಟ್ ನಾನು ನೋಡಾನ ಬಾರ್ಯಾ.
ಪೀಸೆ ಬಾರ ಪೀಸೆ.
ಕುಂಟ್ಯಾ ನಿನ್ನ ಗೊಂಜಾಳನ ಖಾಲಿ ಮಾಡ್ತಂತರ್ಲೆ ಕುಂಟ್ಯಾ ಈ ಪಟ.
ಏ ಬರ್ರಿ ಇಲ್ಲೇ ಹೋದ್.
ಯಾಕ್ರಿ
ಅಲ್ರಿ ಪಿಸಿ, ಈಗ ಓಡಿ ಬರ್ತೀರಲ್ರಿ.
ಹೇಳ್ರಿ ಸರ್.
ನಾನು ಕಳ್ಳ ನಮಗ ಇಲ್ಲೇ ಓಡಿ ಬಿಟ್ಟ. ಇವನ್ ಸಂಬಂಧ ಅರ್ಧ ಸಾಕಾಗೋತಲ್ರಿ ಅಂತ ಕಳ್ಳನ. ಓ ನಾವು ಇಲ್ಲೇ ಹೋದ್ನು.
ಇತ್ತಾಗ ಬಂದ್ರಿ.
ಇವ್ ನನ್ನಂತವ್ನ ಕೈಗ ತಪ್ಸ್ಕೊಂಡ್ ನಾನು ಅಂದ್ರೆ ಮಿಕ್ಕಿದ ಕಳ್ಳ ನಮಗ ಅದಾನ ಬಿಡ್ರಿ ಅವ.
ಏ ಮಿಕ್ಕಿದ ಕಾಳು ಬಿಡ್ರಿ ಹಂಗಾರ ಅವ.
ಇಲ್ಲ ಬಿಡ್ಬೇಡ್ರಿ ಅವನ್ನ. ನೀವು ಹಂಗಾಸಿ ಹಂದಿ ಬಲಿ ಹಾಕ್ಯಾರ ಅವ್ನ ಹಿಡಿಬೇಕು.
ಸರ ಒಂದ್ ಮಾತು ಹೇಳ್ತಾನೆ ನೋಡ್ರಿ ಸರ, ನನ್ನ ಕೈಯಿಂದ ಗಂಟು ಕಸ್ಕೊಂಡ್ ಓಡಿ ಹೋದ್ ಬಿಡ್ರಿ.
ನೀವು ಬರ್ರಿ.
ಹೋತ್ ಹೋಲಿತ್ ನಿಮ್ಮ ಅಂತ ಆಫೀಸರ್ ಕೈಯಾಗರ ತಪ್ಪಿಸ್ಕೊಂಡ ಅಂದ್ರ ಮಿಕ್ಕಿದ ಕಾಳು ಸೊಳೆ ಮಗ ಅವ.
ಏ ದೊಡ್ಡ ಹಂದಿ ಐತಿದ. ಒಂದ್ ಕೆಲಸ ಮಾಡ್ರಿ, ಹಂದಿ ಬಲಿ ಹಾಕ್ಯಾರ ಅವ್ನ ಹಿಡಿಬೇಕು. ಹಿಂಗಾಸ್ ನೀವು ಬರ್ರಿ, ಹಿಂಗಾಸ್ ನಾ ಬರ್ತೇನೆ, ಬರ್ರಿ.
ಒಂದ್ ಹಂದಿ ಬಲಿ ತಗೊಂಬಂದ್ಬಿಡ ನಡ್ರಿ ಸರ.